ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರು.
ಜೊತೆಯಲಿ ಪತ್ರಿಕೆ ಬಗ್ಗೆ ನಾನು ಕೆಲವು ಸಂಚಿಕೆಗಳನ್ನು ನೋಡಿದಾಗ ನನಗೆ ಒಂದು ಮಾತನ್ನು ಹೇಳಿದೆ. ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗೆಗೆ ಒಂದು ಆ, ಮುಖಪುಟ ಲೇಖನ ಅವರ ಪತ್ರಿಕೆಯಲ್ಲಿ ಬಂದಿದೆ. ಈ ಸಾರಿಯ ಪತ್ರಿಕೆನೂ ಅಷ್ಟೇನೆ. ಅಂದರೆ ಸಾಮಾನ್ಯವಾಗಿ ಈ ಟ್ಯಾಬ್ಲಾಯ್ಡ್ಗಳಲ್ಲಿರುವ ಕೆಲವು ಪ್ರವೃತ್ತಿಗಳಿದಾವಲ್ಲ, ಅದೇನೂ ಇಲ್ಲದಂತೆ ಗಂಭೀರವಾದಂತಹ ವಿಷಯಗಳನ್ನು ಕುರಿತ ಒಂದು ಲೇಖನಗಳನ್ನು ಅವರ ಪತ್ರಿಕೆಯಲ್ಲಿ ನೋಡಿದೆ. ಹಾಗಾಗಿ ನನಗೆ ಆ ವಿಷಯದ ಕಾರಣಕ್ಕಾಗಿ ಸುರೇಶ್ ಅವರು ಮತ್ತು ಅವರ ತಂಡವನ್ನು ನಾನು ಮೊದಲು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಇಷ್ಟರಲ್ಲಿ ಇನ್ನೂ ಒಂದು ವರ್ಷ ತುಂಬಿಲ್ಲ, ಅದಕ್ಕೆ ಸಾಕಷ್ಟು ಕಾಲ ಆ ಪತ್ರಿಕೆ ಬದುಕಿರಲಿ ಮತ್ತು ಜನರ ಮನಸ್ಸನ್ನು ಬದುಕಿಸ್ತಾ ಇರಲಿ ಅಂತ ನಾನು ಹಾರೈಸ್ತೇನೆ. ಈ ವಿಶ್.
ಅದನ್ನು ನೋಡ್ತೀವಿ ನಾವು. ಒಂದು ಎವರೇಜ್ ಒಂದು ರಿಪೋರ್ಟ್ ಬರುತ್ತೆ ನಮಗೆ ಏನು ಮೆಟಾದಲ್ಲಿ. ರಿಪೋರ್ಟ್ ತೆಗೆದು ನೋಡಿದಾಗ ನಮ್ಮ Facebook, YouTube views ten million, twenty million per day views ಆಗ್ತಾ ಇರುತ್ತೆ. But maximum eighty percent of users ಏನಿರ್ತಾರೆ ಅಂತಂದರೆ ಬರೀ ತ್ರೀ ಸೆಕೆಂಡ್ ವ್ಯೂವರ್ಸ್ ಇರ್ತಾರೆ. ಮೂರು ಸೆಕೆಂಡಲ್ಲಿ ಡಿಸೈಡ್ ಮಾಡ್ತಾನೆ, ನಾನು ಈ ವಿಡಿಯೋ ನೋಡಬೇಕಾ ಅಥವಾ ಬೇಡವಾ ಅಂತ. ಮೂರು ಸೆಕೆಂಡಲ್ಲಿ ಏನು ಹೇಳಕ್ಕೆ ಸಾಧ್ಯ ನೀವು? ಸೊ ಈಗಿರೋದಷ್ಟೇ, ನೀವು ಆ ಏನೇ ತೋರಿಸ್ಬೇಕು ಫಸ್ಟಿಗೆ ತೋರಿಸ್ಬೇಕು ನೀವು. ಯಾಕಂತಂದರೆ ಈಗಿನ ಹೆಡ್ಲೈನ್ಗಳು ಹಂಗೆ. ಸುಮ್ಮನೆ ಯಾವುದೋ ಒಂದು ರ್ಯಾಲಿಲಿ ಇರುತ್ತೆ, ಆ ಪಾಪ ಮಿನಿಸ್ಟ್ರು ಸುಮ್ಮನೆ ಹಿಂಗೆ ಅಂದಿರ್ತಾನೆ ಅಷ್ಟೇ, ಅನಂತ್ ನಾಗು ಶಂಕರ್ ನಾಗ್ ತವ ಹುಚ್ಚೆದ್ದು ಕುಣಿದ ಸಚಿವರು ಅಂತ. ಅದೇನು ಪದ ಅವ್ರು ಹುಚ್ಚೆದ್ದು ಕುಣಿಯೋದಂದ್ರೆ ಏನು? ಏನು ಸುಮ್ಮನೆ ಜನಕ್ಕೆ ಏನಂತಂದ್ರೆ ಜನಕ್ಕೆ ಅಟ್ರಾಕ್ಟ್ ಮಾಡಬೇಕು, ನಾವು ಕೊಡ್ತಿರೋಂಥ ಹೆಡ್ಲೈನ್ಗಳಾಗಿರ್ಬೋದು.